ಆಂಧ್ರ ರಾಜ್ಯ ರಚನೆಗಾಗಿ ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಹೋರಾಡಿದ ಆ ಧೀಮಂತ ವ್ಯಕ್ತಿ ಯಾರೆಂಬುದು ಗೊತ್ತಿದೆಯೇ? ಇದು ಆರ್ ವಿ ಕಾಲೇಜಿನ ಕನ್ನಡ ಸಂಘ ನಡೆಸುತ್ತಿರುವ ಮೂವತ್ತೊಂದು ದಿನ ಮೂವತ್ತೊಂದು ಏಕೀಕರಣ ಕಥೆಗಳು ಸರಣಿಯ ದಿನ ಹದಿನಾರು. ಪೋಟ್ಟಿ ಶ್ರೀರಾಮುಲು, ಏಕೀಕರಣಕ್ಕೆ ತ್ಯಾಗದ ಪಾಠ. ಒಂದು ಮಹಾನ್ ಸಂಕಲ್ಪ, ಐವತ್ತೆಂಟು ದಿನಗಳ ಉಪವಾಸ ಸತ್ಯಾಗ್ರಹ. ಪೊಟ್ಟಿ ಶ್ರೀರಾಮುಲುರವರ ಬಲಿದಾನವು ಡಿಸೆಂಬರ್ ಸಾವಿರದ ಒಂಬೈನೂರ ಐವತ್ತೆರಡರಂದು ದೆಹಲಿಯ ಗೋಡೆಗಳನ್ನು ನಡುಗಿಸಿತು. ಭಾರೀ ಗಲಭೆಗಳು ಮತ್ತು ಪ್ರತಿಭಟನೆಗಳಿಗೆ ಕಾರಣವಾಯಿತು. ಭಾಷಾ ಹೋರಾಟದ ಮೊದಲ ಫಲವೇ ಅಕ್ಟೋಬರ್ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಆಂಧ್ರ ರಾಜ್ಯವು ಕರ್ನೂಲ್ ರಾಜಧಾನಿಯೊಂದಿಗೆ ರಚನೆಯಾಯಿತು. ಸಾರ್ವಜನಿಕ ಸಭೆಗಳಲ್ಲಿ ಆಂಧ್ರದ ಹೋರಾಟವನ್ನು ಪ್ರಶಂಸಿಸಲಾಯಿತು. ಪೋಟ್ಟಿ ಶ್ರೀರಾಮುಲು ಅವರು ಭಾಷಾ ಹಕ್ಕುಗಳಿಗೆ ಹೋರಾಡಿ ಹುತಾತ್ಮರಾದ ಧೀರರೆಂದು ಎಲ್ಲರೂ ಸ್ಮರಿಸಿದರು. ತ್ಯಾಗ ಮತ್ತು ಹುತಾತ್ಮತೆಯ ಕಲ್ಪನೆಯು ಕನ್ನಡ ಏಕೀಕರಣ ಚಳುವಳಿಯನ್ನು ಪ್ರವೇಶಿಸಿತು. ಅನೇಕ ನಾಯಕರು ಏಕತೆಯನ್ನು ಸಾಧಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧರಾದರು. ಭಾಷಾವಾರು ರಾಜ್ಯ ರಚನೆಯು ಈಗ ರಾಷ್ಟ್ರೀಯ ಆದ್ಯತೆ ಎಂದು ಕೇಂದ್ರ ನಾಯಕರು ಅರಿತುಕೊಂಡರು. ಆಗ ರಾಜ್ಯಗಳ ಪುನರ್ರಚನೆಗಾಗಿ ಕೇಂದ್ರ ಸರ್ಕಾರ ರಚಿಸಿದ ಆಯೋಗ ಯಾವುದು? ಕಮೆಂಟ್ನಲ್ಲಿ ಉತ್ತರಿಸಿ. ಧನ್ಯವಾದಗಳು.